ಸಾಗರ
ಅವರಿಗೆ ಹೃತ್ಪೂರ್ವಕ ವಂದನೆಗಳು.
ಗಾದಲಿಂಗೇಶ್ವರ ಆ ನಿನ್ನ ಲೀಲೆ ಅನಂತ ಪಾರ, ನಿನ್ನ ಲೀಲೆ ಅನಂತ ಪಾರ, ದಯಾ ಸಾಗರ. ಗಾದಿಯವರ ಮನೆಗೆ ಬಂದೆ, ಕೋಲು ಹಿಡಿದು ಕುರಿಯ ಕಾದೆ.
ಅರೇ ಹೌದಮ್ಮ.
ಗಾದಿಯವರ ಮನೆಗೆ ಬಂದೆ, ಕೋಲು ಹಿಡಿದು ಕುರಿಯ ಕಾದೆ. ಸತ್ತ ಕೋರಿಗೆ ಜೀವ ತಂದೆ, ಸತ್ತ ಕೋರಿಗೆ ಜೀವ ತಂದೆ. ಹಾಲು ಮಾತಾದ ಕೀರ್ತಿ ಬೆಳಗಿದೆ, ಹಾಲು ಮಾತಾದ ಕೀರ್ತಿ ಬೆಳಗಿದೆ. ದಯಾ ಸಾಗರ. ಕರಿಯ ಕಂಬಳಿ ಗದ್ದಿಗಾಸಿ ಅದರೊಳು ನಿನ್ನ ಭಕ್ತರನು ಕೂಡಿಸಿ. ಕರಿಯ ಕಂಬಳಿ ಗದ್ದಿಗಾಸಿ ಅದರೊಳು ನಿನ್ನ ಭಕ್ತರನು ಕೂಡಿಸಿ. ಹಂಪಿ ಕ್ಷೇತ್ರವನ್ನೆಲ್ಲ ತೋರಿಸಿ, ಹಂಪಿ ಕ್ಷೇತ್ರವನ್ನೆಲ್ಲ ತೋರಿಸಿ. ಮರಳಿ ಬಂದ ಪುಣ್ಯ ಮೂರುತಿ, ಮರಳಿ ಬಂದ ಪುಣ್ಯ ಮೂರುತಿ, ದಯಾ ಸಾಗರ.
ಮಾಘ ಫಾಲ್ಗುಣ ಪಂಚಮೇ ತಿಥಿ ಜೋಡು ರಥೋತ್ಸವ ನಡೆಯುವ ಪದ್ಧತಿ.
ಹೌದಾ?
ಮಾಘ ಫಾಲ್ಗುಣ ಪಂಚಮೇ ತಿಥಿ ಜೋಡು ರಥೋತ್ಸವ ನಡೆಯುವ ಪದ್ಧತಿ. ಸುತ್ತ ಹತ್ತು ಹಳ್ಳಿ ಜನರು, ಸುತ್ತ ಹತ್ತು ಹಳ್ಳಿ ಜನರು ಕಳಸ ನೋಡಿ ಕೈ ಮುಗಿಯುವರು, ಕಳಸ ನೋಡಿ ಕೈ ಮುಗಿಯುವರು. ದಯಾ ಸಾಗರ.
ಸೈಲೆನ್ಸ್. ಐನೂರು ಹೊಲ್ದಗಳು ಕೆಂಪಣ್ಣ ಇವರಿಗೆ ಬಜ್ಜೈನೂರು ಸುಂಕಯ್ಯ ಇವರು ಎರಡು ಸಾವಿರ ರೂಪಾಯಿ ನಾಯರ್ ಮಾಡಿರ್ತಾರೆ, ಅವರು ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಐನೂರು ಹೊಲ್ದಗಳು ಕೆಂಪಣ್ಣ ಇವರಿಗೆ ಬಜ್ಜೈನೂರು ಸುಂಕಯ್ಯ ಇವರು ಎರಡು ಸಾವಿರ ರೂಪಾಯಿ ನಾಯರ್ ಮಾಡಿರ್ತಾರೆ, ಅವರು ಬಂದು ಸ್ವೀಕರಿಸಬೇಕು. ಬಾಣ ಬಾಣ ಕೆಂಪಣ್ಣ, ಬಾಬಾ ಪಾಪ.
ನಾವು ತುಂಬ ವಂದನೆಗಳ.
ಅವರಿಗೆ ವಂದನೆಗಳು. ನಮಗೆ ಕಲಾವಿದರಿಗೆ ಮುಂಜಾನೆ ಇಡ್ಲಿ ಮೆಣಸಿನಕಾಯಿಗಳು.
ದೇವದಯಾಗನ ಶ್ಯಾಮ ನಾಮ, ದೇವದಯಾಗನ ಶ್ಯಾಮ, ದೇವದಯಾಗನ ಶ್ಯಾಮ ನಾಮ, ದೇವದಯಾಗನ ಶ್ಯಾಮ. ಪಾವನ ಮೂರ್ತಿ ಪವನ ಸುಕೀರ್ತಿ, ಪಾವನ ಮೂರ್ತಿ ಪರಮ ಸುಕೀರ್ತಿ, ಪರಮ ಸುಕೀರ್ತಿ, ದೇವದಯಾಗನ ಶ್ಯಾಮ ನಾಮ, ದೇವದಯಾಗನ ಶ್ಯಾಮ.
ಅರ್ಜುನ ಅರ್ಜುನ.
ಆದಿಯು ನೀನೇ ಅಂತ್ಯನು ನೀನೇ, ಆದಿಯು ನೀನೇ ಅಂತ್ಯನು ನೀನೇ, ಆದಿಹನಾದಿಗೆ ಮೂಲವು ನೀನೇ. ಆದಿಹನಾದಿಗೆ ಮೂಲವು ನೀನೇ, ಮಾಧವನಿ ಮಧುಸೂದನ ನೀನೇ. ಮಾಧವನಿ ಮಧುಸೂದನ ನೀನೇ, ದೇವದಯಾಗನ ಶ್ಯಾಮ ನಾಮ, ದೇವದಯಾಗನ ಶ್ಯಾಮ ಜನ ಶ್ಯಾಮ. ನಾರಾಯಣ ನಾರಾಯಣ.
ಮೂರನೇ ವಾರ್ಡ್ ಕೆಂಪಣ್ಣ ಇವರು ಇದೇ ನಾಟಕದಲ್ಲಿ ಮ್ಯಾನೇಜರ್ ಅಂತ ಬಜ್ಜಯ್ಯನವರು ಸುಂಕಣ್ಣವರಿಗೆ ಮೂರು ಸಾವಿರ ರೂಪಾಯಿ ನಾಯರ್ ಮಾಡಿರ್ತಾರೆ. ಅವರು ಒಂದಿಟ್ಟಿದ್ರೆ ಅವ್ರು ಬಂದು ಎರಡು ಇಟ್ಟರೆ ಇವ ಮೂರು ಮಾಡಿ ಆತ ಬಂದು ಐದು ಇಡ್ತಾನೆ ಇವಾಗ. ಬಜ್ಜಯ್ಯನವರು ಸುಂಕಣ್ಣವ್ರು ಬರ್ಬೇಕು.
ಕರ್ಕೊಂಬರ್ರೆ ಕರ್ಕೊಂಬರ್ರೆ
ಮುಂದಿನ ವರ್ಷ ಅಂದ್ರೆ ಇದೇ ಬಸವ ಜಯಂತಿ ವೀರ ಅಭಿಮಾನ ಕಳಗ ಬಯಲಾಟ ಇದೆ. ಅದರಲ್ಲಿ ಪಾತ್ರ ಮಾಡೋದಕ್ಕೆ ನನಗೂ ಹಾಗೂ ವೈಟ್ ಸುಮ ಹಾಗೂ ಉಮಾ ಅವರಿಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಧನ್ಯವಾದಗಳು.
ಕರ್ಕೊಂಬರ್ರೆ ಅರ್ಜುನ.
ಸುಂಕಯ್ಯನವ್ರು ಬರ್ಬೇಕು, ಸುಂಕಯ್ಯನವ್ರು ಬರ್ಬೇಕು.
ಬಸವ ಜಯಂತಿ ಕೊಟ್ರೆ ಅವಾಗ
ಮ್ಯಾನೇಜರ್ ಸುಂಕಯ್ಯಣ್ಣವರು ಬಾಬಾ ಬಾಬಾ, ಮತ್ತೆ ಜಾಸ್ತಿ ವಜೆ ಮಾಡೋಣ ಬನ್ನಿ ಮತ್ತೆ ಅದು. ದಾರಿ ಬಿಡ್ರೋ, ದಾರಿ ಬಿಡ್ರೋ, ದಾರಿ ಬಿಡ್ರೋ.
Hello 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 hello.
ದಕ್ಷಿಣ ಕೊಡ್ಬರ್ರಿ, ದಕ್ಷಿಣ ಕೊಡ್ಬರ್ರಿ.
ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಹಿರಿಯರಿಗೂ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು.
ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ ದ್ರುಪದನಂದನೆ.
ಸೀತಯ್ಯ ಇವರು ಈ ಸಂಘದ ಪರವಾಗಿ ಐನೂರ ಒಂದು ರೂಪಾಯಿ ಯಾರು ಮಾಡಿರ್ತಾರೆ.
ಸ್ವಾಮಿ ಹೇಳುವೆನು ಕೇಳಿರಿ.
ಅಮ್ಮ ದ್ರೌಪದಿ, ಅದೇನು ಚೆನ್ನಾಗಿ ಹೇಳು.
ಹೇ ಮಾಧವ, ಹೇ ಮಾಧವ. ಸ್ವಾಮಿ,
ಅಮ್ಮ ದ್ರುಪದನಂದನೆ,
ನಿಮ್ಮನ್ನು ಕಂಡು ಬಹಳ ಆನಂದವಾಯಿತು.
ನಾರಾಯಣ ನಾರಾಯಣ.
ಹೇಳುವೆನು ಕೇಳಿರಿ.
ಅದೇನು ಚೆನ್ನಾಗಿ ಹೇಳಮ್ಮ.
ಶರಣೆಂಬೆನ ಶಾರದ ಕುವರ, ಶರಣೆಂಬೆನ ಶಾರದ ಕುವರ, ಬಾಗುವೆನೋ ಶಿರ ಕರುಣಿಸು ನೇವರ, ಬಾಗುವೆನೋ ಶಿರ ಕರುಣಿಸು ನೇವರ, ಶರಣಂಬೆನ.
ಸ್ವಾಮಿ, ಚೆನ್ನಾಗಿ ಕೇಳಿರಿ.
ಅಮ್ಮ ದ್ರೌಪದಿ, ಚೆನ್ನಾಗಿ ಹೇಳಮ್ಮ.
ಸಂಜಾ ಸಮಯದಿ ನೀ ಆಗಮಿಸಿದೆ, ಮಮತೆಯ ಮಗಳೆಂದು ಮಮಕಾರ ತೋರಿದೆ. ಮನದ ಆನಂದ ನಿಮ್ಮ ದರ್ಶನದಿಂದ ಮಣಿಪೀಠ ಅಲಂಕರಿಸ, ಮಣಿಪೀಠ ಅಲಂಕರಿಸ ಬಂದ ವಿಷಯ ತಿಳಿಸೋ. ಶರಣಂಬೆನ ಶರಣಂಬೆನ ಶರಣಂಬೆನ. ಸ್ವಾಮಿ,
ಅಮ್ಮ ದ್ರುಪದನಂದನೆ,
ಸಂಜಾ ಸಮಯದಲ್ಲಿ ನಿಮ್ಮ ಆಗಮನವನ್ನು ಕಂಡು ಎನ್ನ ಮನಸ್ಸಿಗೆ ಆನಂದವಾಯಿತು.
ಸಂತೋಷ.
ಸ್ವಾಮಿ, ಈ ಮಣಿಪೀಠವನ್ನು ಅಲಂಕರಿಸು, ಬಂದ ವಿಚಾರವನ್ನು ತಿಳಿಸು ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ದ್ರೌಪದಿ, ಅಮ್ಮ ದ್ರುಪದನಂದನೆ, ಬಂದ ವಿಚಾರವನ್ನು ತಿಳಿಸು ಎಂದೆಯಾ?
ಸ್ವಾಮಿ, ಹೌದು ಸ್ವಾಮಿ.
ಅಮ್ಮ ದ್ರುಪದನಂದನೆ, ಈ ನಾರದ ಮುನೇಂದ್ರರು ದೇಶ ಸಂಚಾರ ಮಾಡುವುದೇ ಆ ತ್ರಿಮೂರ್ತಿಗಳಲ್ಲಿ ಪಡೆದಂತಹ ವರ.
ಸ್ವಾಮಿ, ಹೌದೇ ಸ್ವಾಮಿ,
ಅಮ್ಮ ದ್ರೌಪದಿ, ಹೀಗೆ ಸಾಗಿ ಬರುತ್ತಿರುವ ಕಾಲದಲ್ಲಿ ನಿನ್ನ ಮನೆಯ ನೆನಪಾಯಿತು.
ನಿಜವೇ
ಹೀಗೆ ಸಂಚರಿಸುತ್ತಾ ಬಂದೆನಮ್ಮ ದ್ರುಪದನಂದನೆ.
ಸ್ವಾಮಿ.
ಅಮ್ಮ ದ್ರೌಪದಿ.
ಮೂರು ಲೋಕದ ಸಂಚಾರಿಗಳು ನೀವು.
ಹೌದು ತಾಯಿ.
ದೇವ, ಮೂರು ಲೋಕದಲ್ಲಿ ಏನು ನಡೆಯುವುದೋ ತಮಗೆ ಗೊತ್ತು ಸ್ವಾಮಿ.
ಅಮ್ಮ ದ್ರೌಪದಿ, ಆ ಅಮ್ಮ ದ್ರೌಪದಿ,
ದಾವ ದೇಶದಲ್ಲಿ ಏನಿರುವುದೋ ಅಂಥ ವಿಚಾರವೇನಿದ್ದರೆ ಎನ್ನ ಮುಂದೆ ತಿಳಿಸು ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ಪಂಚ ಪಾಂಡವರಿಗೆ ಪ್ರೀತಿಗೆ ಸತಿಯಾದ ದ್ರುಪದಾನಂದನೆ, ನಾನು ನಿನ್ನಲ್ಲಿಗೆ ಬಂದ ಕಾರ್ಯಾರ್ಥವನ್ನೇ ಮರೆತು ಬಿಟ್ಟೆನಲ್ಲಮ್ಮ ತಾಯಿ.
ಸ್ವಾಮಿ ನಾರದರೇ, ಅದ್ಯಾವ ವಿಚಾರ?
ಅಮ್ಮ ತಾಯಿ, ಅದು ಏನೆಂದರೆ, ಇನ್ ಈ ವೇಳೆಯಲ್ಲಿ ಬಂದಿರುವ ಪವಡಿ ಪವರಣೀಯ ಸುದ್ದಿಯು ಗೊತ್ತಿಲ್ಲವೇ ಮಗಳೇ?
ಅದೇನು ಸ್ವಾಮಿ? ಅದ್ಯಾವ ಸುದ್ದಿ?
ಅದು ಏನೆಂದರೆ, ಇಂಥ ಪರವಣಿಯ ಕಾಲದಲ್ಲಿ ನಿನ್ನ ಮನದೊಳಗೆ ಏನಾದರೂ ದಾನ ಧರ್ಮಗಳು ಮಹತ್ವವಾಗಿ ದೊರೆಯುತ್ತವೆಂದು ನಿನ್ನ ಅರಮನೆಗೆ ಬಂದೆ ಮಗಳೇ, ಬುದ್ಧಿ ಸಂಪನ್ನಳೆ.
ಅದೇನು ಸ್ವಾಮಿ?
ಅಮ್ಮ ದ್ರೌಪದಿ.
ಬ್ರಹ್ಮ ಮಾನಸ ಪುತ್ರ,
ಅಮ್ಮ,
ಅದ್ಯಾವ ಸುದ್ದಿ? ನಮ್ಮ ಪುರೋಹಿತರು ನನ್ನನ್ನು ಕಂಡಿಲ್ಲ, ಯಾವ ವಿಚಾರವೂ ತಿಳಿಸಿಲ್ಲ. ಅದ್ಯಾವ ದಾನ ಧರ್ಮದ ವಿಚಾರವನ್ನು ನೀವೇ ತಿಳಿಸಿಕೊಡಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ಪಂಚ ಪಾಂಡವರಿಗೆ ಪ್ರೀತಿ ಸತಿಯಾದ ದ್ರುಪದಾನಂದನೇ, ಹಾಗಾದರೆ ಹೇಳುವೆನು ಕೇಳು.
ಸ್ವಾಮಿ ನಾರದರೇ, ಚೆನ್ನಾಗಿ ಹೇಳಿರಿ.
ಬಾರಮ್ಮ ದ್ರುಪದ ಸುತೆಯೇ, ಎನ್ನ ಮಾತು ಕೇಳೆ ತಾಯೇ, ಬಾರಮ್ಮ ದ್ರುಪದ ಸುತೆಯೇ. ಬಾರಮ್ಮ ದ್ರುಪದ ಸುತೆಯೇ, ಎನ್ನ ಮಾತು ಕೇಳೆ ತಾಯೇ, ಬಾರಮ್ಮ ದ್ರುಪದ ಸುತೆಯೇ. ಪರವಣಿಯ ಕಾಲದಲ್ಲಿ ಬಂದಿರುವ ಸಮಯದಲ್ಲಿ,
ನಿಜವೇ ಸ್ವಾಮಿ.
ಪರವಣಿಯ ಕಾಲದಲ್ಲಿ ಬಂದಿರುವ ಸಮಯದಲ್ಲಿ ಧನ ಧರ್ಮ ಮಾಡು ನೀನು, ಕೇಳಲು ಬಂದೆ ನಾನು. ಧನ ಧರ್ಮ ಮಾಡು ನೀನು, ಕೇಳಲು ಬಂದೆ ನಾನು. ಬಾರಮ್ಮ ದ್ರುಪದ ಸುತೆಯೇ, ಎನ್ನ ಮಾತು ಕೇಳೆ ತಾಯೇ, ಬಾರಮ್ಮ ದ್ರುಪದ ಸುತೆಯೇ. ಅಮ್ಮ ದ್ರುಪದನಂದನೆ,
ಸ್ವಾಮಿ,
ನಾನೊಂದು ಮಾತು ಕೇಳುತ್ತೇನೆ, ಅದನ್ನು ನೀನು ತಪ್ಪದೆ ನಡೆಸಿಕೊಡುವೆನೆಂದು ವಚನವನ್ನು ಕೊಟ್ಟರೆ
ಅದ್ಯಾವ ಮಾತು ಸ್ವಾಮಿ?
ಅದನ್ನು ನಿನಗೆ ಹೇಳುವುದಕ್ಕೆ ಸಾಧ್ಯ.
ಚೆನ್ನಾಗಿ ಹೇಳಿರಿ.
ಅಮ್ಮ ತಾಯಿ, ನಾನು ಹೇಳುವುದೇನೆಂದರೆ, ಈ ಜೀವನದಲ್ಲಿ ಏನಾದರೂ ದಾನವನ್ನು ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳಬೇಕೆಂದು ಹಿರಿಯರು ಹೇಳುವ ಮಾತು ನಿಜಲ್ಲವೇ ತಾಯಿ?
ಅದೇನು? ನಿಜ ಸ್ವಾಮಿ.
ಅಮ್ಮ ದ್ರುಪದನಂದನೆ, ಈ ಪ್ರಪಂಚದಲ್ಲಿ ಎಲ್ಲದಕ್ಕೂ ಹೆಚ್ಚಿನ ದಾನವೆಂದರೆ ಅದು ಪ್ರಾಣದಾನ.
ಸ್ವಾಮಿ ನಾರದರೆ, ಹೌದು
ಅದನ್ನು ನೀನು ನೆರವೇರಿಸಿಕೊಡುವುದೇ ನಿಜವಾದರೆ ನಿನಗೆ ಮುಕ್ತಿ ಸಿಗುವುದು ಖಚಿತವಾದ ಮಾತು. ಅಮ್ಮ ದ್ರುಪದನಂದನೆ, ಇದಕ್ಕೆ ನಿನ್ನ ಅಭಿಪ್ರಾಯವೇನು ಚೆನ್ನಾಗಿ ತಿಳಿಸಮ್ಮ ದ್ರುಪದ ರಾಯರ ಕುಮಾರಿ, ಪಂಚ ಪಾಂಡವರಿಗೆ ನೀನೇ ಪ್ರೀತಿಯ ಸುಂದರಿ.
ಸ್ವಾಮಿ. ಸ್ವಾಮಿ,
ಅಮ್ಮ ದ್ರೌಪದಿ.
ಎಲ್ಲ ಪ್ರಾಣ ದಾನವು ಯಾರಿಗೆ ನೀಡಬೇಕು, ಯಾರಿಗೆ ಅಗತ್ಯವಿರುವುದು?
ಹೌದು ತಾಯಿ.
ಈಗೋ ಶ್ರೀಹರಿ ಆಣೆ ಮಾಡಿ ಹೇಳುತ್ತಿರುವೆನು, ಎನ್ನ ಮುಂದೆ ತಿಳಿಸು ಸ್ವಾಮಿ ಸಜ್ಜನ ಪ್ರೇಮಿ.
ನಂದನಿ, ನನಗೆ ಬಂದೊದಗಿರುವ ಕಂಟಕವನ್ನು ದೂರ ಮಾಡಮ್ಮ ಬೇಗನೆ.
ನಿನಗೆ ಶುಭವಾಗಲಿ. ಮೇಲೆ ಕೇಳಿ ಗಯ ಮಹಾರಾಜನೇ.
ಆಹೋ ಮಾತೆ, ನನ್ನ ಕಷ್ಟವು ಏನೆಂದು ಹೇಳಲಿ?
ಅದು ಯಾವ ಕಷ್ಟ?
ನನಗೆ ಬಂದೊದಗಿರುವ ವಿಪತ್ತಿನ ಸುದ್ದಿಯನ್ನು ಹೇಗೆ ಹೇಳಲಿ? ನನಗೆ ಪ್ರಾಣದಾನವನ್ನು ಮಾಡಿ ಈ ಶಾಪದಿಂದ ಎನ್ನ ಉದ್ಧರಿಸು. ಅಹೋ ಮಾತೆ ಆ ಶ್ರೀಕೃಷ್ಣ ಪರಮಾತ್ಮನು ಕೊಟ್ಟ ಶಾಪದಿಂದ ಇದೀಗ ನನ್ನ ಪ್ರಾಣವು ನಿನ್ನ ಕೈಯಲ್ಲಿರುವುದು.
ಸ್ವಾಮಿ,
ಅಹೋ ಅಹೋ ಜನರೇ, ನಿನ್ನ ಪತಿಯಾದ ಕಲಿಪಾರ್ಥನಂ ಬಿಟ್ಟರೆ ಬೇರೆ ಶ್ರೀಮನ್ನಾರಾಯಣ ಸಂಗಡ ಯುದ್ಧ ಮಾಡಿ ಜಯಿಸುವುದು ಸಾಧ್ಯವಿಲ್ಲವೆಂದು ಅರಿತು ನಿನ್ನಲ್ಲಿಗೆ ಬಂದನು ಜನನೇ. ಅಹೋ ತಾಯೇ ನಿನ್ನ ನನ್ನ ಹೆತ್ತ ಮಾತೆ ಎಂದು ತಿಳಿಯುವೆನು, ನಿನ್ನ ಪ್ರತಿನಿತ್ಯವೂ ನೆನೆಸಿಕೊಳ್ಳುತ್ತಾ ಬಾಳುವೆನು ಮಾತೆ.
ತನಯ,
ನಿನ್ನ ಕಂದನಾಗಿ ನಾ ಸನ್ನಿಧಿಗೆ ನಾ ಕುಂತೆ.
ಗಯ ಮಹಾರಾಜನೇ,
ಅಹೋ ಅಮ್ಮಯ್ಯ,
ಆ ಜನ್ಮದ ವೈರಿಯಾದ ಕೌರವನಿಗೆ ಸಹಾಯ ಮಾಡಿದವರು ಎನ್ನ ಪತಿಯಾದ ಪಂಚಪಾಂಡವರು.
ಹೌದೇನು ಅಮ್ಮಯ್ಯ?
ತನಯ, ನಿನಗೆ ಬಂದ ಕಷ್ಟವನ್ನು ಎನ್ನ ಪತಿಗಳಿಗೆ ಹೇಳಿ ಪರಿಹರಿಸುವೆನು.
ಅಮ್ಮಯ್ಯ,
ನೀನೇನು ಚಿಂತೆಯನ್ನು ಮಾಡಬೇಡ ಕಂಡೆಯ ಗಯ ಮಹಾರಾಜನೇ.
ಆಹೋ ಎನ್ನ ಹೆತ್ತ ಮಾತೆ, ನಿನ್ನ ಋಣವೆಂತು ನಾನೆಂದು ತೀರಿಸ. ಅಮ್ಮ ತಾಯೇ, ಹಠ ಮಾಡುವ ಹಸಿಗೂಸಿಗೆ ಶಾಂತಿ ಪಾಠವಂ ಹೇಳಿಕೊಡುವಂತೆ ಹೆತ್ತಮ್ಮಳಂತೆ ನನಗೆ ಹಕ್ಕರೆಯಂ ತೋರಿದು ನೋಡಿದರೆ ಇಂದು ನನ್ನ ತಾಯಿಯ ಉದರದಲ್ಲಿ ಉದ್ಭವಿಸಿದಂತ ಆನಂದ ಬಾಷ್ಪವು ಎನ್ನ ಕಣ್ಣಲ್ಲಿ ತುಂಬಿ ಹರಿಯುತ್ತಿದೆ.
ಗಯನೇ,
ಅಮ್ಮ ಜನರೇ,
ಗಯನೇ,
ಹಂದಿನಂತೆ ನೂರಾರು ವರ್ಷವಿದ್ದು ಜೀವಿಸುವುದಕ್ಕಿಂತ ಬುದ್ಧಿವಂತಳಾದ ನಿನ್ನಂತಹ ತಾಯಿಯ ಉದರದಲ್ಲಿ ಮೂರು ದಿವಸ ಬಾಳಬೇಕೆನಿಸಿತು. ಮಾತೆ, ಹೇಗಾದರೂ ಮಾಡಿ ಎನ್ನ ಪ್ರಾಣವನ್ನು ಕಾಪಾಡು ಕಂಡೆಯ ಜನನಿ, ಎನ್ನ ಜೀವದಾಹಿನಿ.
ತನಯ, ನಿನ್ನ ಪ್ರಾಣವನ್ನು ಕಾಪಾಡುವ ಕರ್ತವ್ಯ ನನ್ನದಾಗಿರುವುದು. ನೀನೇನು ಚಿಂತೆಯನ್ನು ಮಾಡಬೇಡ ಕಂಡೆಯ ಗಯ ಮಹಾರಾಜನೇ.
ನಿನ್ನ ಇಷ್ಟದಂತಾಗಲಿ ಮಾತೆ.
ಹಾರ್ಮೋನಿಯಂ ಮಾಸ್ಟರ್ ದೂತಪ್ ಸರ್ ವೇದಿಕೆ ಮೇಲೆ ಬರ್ಬೇಕು, ಸನ್ಮಾನ ಇಟ್ಕೊಂಡಾರಪ್ಪ ಮತ್ತೆ. ಹಲೇ ಅರ್ಜುನ ದೇವ, ತಾವುದಾರೆಂದು ಕೇಳಿದೆ.
ಬಳಿರಿಯಲೈ ಮನ್ನವ
ದೇವ
ಚಟ್ ಚಟ ಎಂದ ಸದ್ದಕ್ಕೆ ಕರ್ಗಲದ ಬಳಗದಳದ ಬಡಲಂದ ಮಂಚಗಡಗಗಳಂತ ಸದ್ದ ಬಿಡದಲಾಗ ಸಡಗರಿಂದ ಅಡಿಗಳನ್ನು ನಡುವ ಮಾತ್ರ ಕುಲತ್ರಿಗಳ ಬಾಯಂದ ಬದರಿದವ
ಒಲ ಹಲೇ
ರಾಮನ್ನವ
ದೇವ
ತಮ್ಮ ತಮ್ಮ ಮಂಡಲವಂ ಬಿಟ್ಟು ಕೆಂಗೆಟ್ಟ ದಿಕ್ಕು ದಿಕ್ಕಿಗೆ ಓಡಿ ಹೋದವು.
ಆ ಹೌದವ
ಮನ್ನವ
ದೇವಾ,
ಇಂಥ ಕಡು ಭೀಕರನ ಮುಂದೆ ಕಿಂಚಿತ್ತ ಸಂಖ್ಯೆಗಡದ ಬಿಂಕದಿಂದ ಮಾತನಾಡಿಸುವ ನೀನು
ಓ ದೇವ, ನಾವು ದಾರಂದರೆ ಬಿತ್ತಿ ಬೆಳೆಯಬೇಕು ರೈತರ ಮಕ್ಕಳಾಗಿ, ಹುಟ್ಟಿ ಬೆಳೆಯಬೇಕು ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಗಳ ಕಾಟ, ಮನ್ಯಾಗ ಇದ್ದರೆ ಹೆಂಡರ ಮಕ್ಕಳ ಕಾಟ, ಓಣ್ಯಾಗ ಒಂಟರ ಗೆಳೆಯರ ಕಾಟ, ಯಾವುದಾದರೂ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳೋಣಂದ್ರೆ ಬ್ಯಾಸಗಳು ಚುಕ್ಕಾಡಿ ಕಾಟ. ಆ ಚುಕ್ಕಾಡಿ ಕಾಟವನ್ನು ತಾಳಲಾರದೆ ಬಂದು ತಮ್ಮನ್ನು ಮಾತನಾಡಿಸುವ ಗಟ್ಟುಳ್ಳ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಹೊಳಿರೇ ಎಲ್ಲ ಈ ಸಾರಥಿ ಚೆನ್ನಾಗಿ ಕೇಳಿ ಎನ್ನ ನಾಮಾಂಕಿತವಿತ್ತೆ.
ಚೆನ್ನಾಗಿ ಹೇಳಿರಿ ದೇವ.
ಬಾಪು ಬಾಪು ರೈ ಬವಿ ಬೆಂಡ ಡಂಬರದ ತುಂಬಿ ವಿಭ್ರಂಸಿವ ಚದುರ ದಶ ಭವನಗಳು ಎನಗೆ ಸರಿಸಾಟಿಯಾಗದ ಗಂಡಗಲಗಳಿಲ್ಲವೆಂದು ಕಾಲು ಬೆಂಡು ಎಂದರಿಸಿ ಕುಡಿ ಮೀಸೆಯ ಬದಡಿಕೆ ತೀಡುತ್ತೆ.
ಹ ಬರೇ
ಸಾರಥಿ ಎಣ್ಣೆಯ ನಿದ್ರಕ್ಷಣ ಮಾತ್ರ ದೊಳ ಸಬ್ಬ ಸಿಂಹಗಳ ನಿಬ್ಬರಗಾಗಿ ನಿಲ್ಲಲಾರದೆ ದಿಕ್ಕೆ ದಿಕ್ಕಿಗೆ ಓಡಿ ಹೋದವ.
ಭೂಪತಿ, ಹೌದಮ್ಮ
ಸಾರಥಿ
ಭೂಪತಿ,
ಇಂಥ ವೀರಾದ ವೀರನಂತ ದಾರಂದು ಕೇಳಬಲ್ಲೆಯ?
ಹೌದು ದೇವ.
ಹಾಗಾದರೆ ಇತ್ತವ ಚಿತ್ತ ಬಿಟ್ಟ ಕೇಳು. ಪುಲ್ಲಲೋಚನಾಥ ಶ್ರೀ ಕೃಷ್ಣ ಪರಮಾತ್ಮನಿಗೆ ಶಾಂತ ಮಿತ್ರ, ಕುಂತಿ ದೇವಿಗೆ ಗರ್ಭಾದಿಗೆ ದಿವಾಕರ. ಸಾರಥಿ ಈ ಪೃಥ್ವಿಯ ದೊಳ್ಳ ಹಸ್ತವತಿಗೆ ರಾಜ, ಪೋಪುಲ ಕುಲ ದೀಪನಾದ ಧರ್ಮರಾಯನಿಗೆ ಅನುಜ.
ಭೂಪತಿ, ಹ
ಮುಂದಕ್ಕಿಟ್ಟ ಕಾಲ ಎಂದಕ್ಕಿಡದವರ ಗಂಡ ಬಪ್ಪು ಬಪ್ಪು ಅಮಿತ ಬಲ ಚಿತ್ತನಾದ ಮಧ್ಯಮ ಪಾಂಡವರಂಬ ಬಿರದ ಪಡೆದ ಮಹಾದ್ವೀಕರ.
ಹಲೇ
ಸಾರಥಿ
ಭೂಪತಿ,
ಸಮರಂಗದಲ್ಲಿ ಗನಗಜ್ಜನ ನಿರ್ಜರಾಧಿಪನಂದನ ಪರನಾರಿಯರ ವರ್ಜನ ಪರನಾರಿಯರ ವರ್ಜನಂಬ ಎಲ್ಲ ದಹನಾಮಾಂಕಿತವನ್ನು ಹೇಳುವೆ, ಚೆನ್ನಾಗಿ ಕೇಳ.
ಹ
ಸಾರಥಿ ಪಾರ್ಥ ಕಿರೀಟಿ ಫಲ್ಗುಣ ಧನಂಜಯ ಗಾಂಡೀವಿ ವಿಜಯ ಶ್ವೇತವಾದ ಭೀಮಸ್ತು
ಭೂಪತಿ, ಹ
ಸವ್ಯಸಾಕ್ಷಿ ಎಂದು ಇಂತೆಂಬ ದಶನಾಮಗಳಂ ಪೇರ ಪಡೆದ ಅರ್ಜುನ ಮಹಾರಾಜನಂದು ಜೈದರಿಯ ಮಾಡು ಸಾರಥಿ ವರ್ಷ ಜೈ ಬೇರೆ.
ದಿತ್ತ ತಕ್ಕ ದಿತ್ತ ತದಿಗಣ ತಾಂ ತಗ ದಿತ್ತಗ ತಾಂ ತಗ ದೈ ತಗ ತಾಂ.
ತಗದಿತ್ತ. ಹೌದಾ ಹೌದಾ? ವೀರ ಅರ್ಜುನ ಮಹಾರಾಜರು ನೀವಾದರೆ ಗರ್ಜನೆಯಿಂದ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬೋಳಿರೇ ಎಲ್ಲ ಈ ಸಾರಥಿ ಸುಂದರತರ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ
ಏನು ದೇವ?
ಎನ್ನ ಸತಿ ಮಣಿಯಳಾದ ದ್ರೌಪದಿ ಅಂತ ಪುರಕ್ಕೆ ಹೋಗಿ ಅವಳ ಯೋಗಕ್ಷೇಮವನ್ನು ತಿಳಿದುಕೊಳ್ಳುವ ಕಾರಣ ಬರಳವಾಯ್ತು ಕಂಡಿಯ ಸಾರಥಿ, ತಿಳಿಸಲಾರ ಬಂದ ಸಂಗತಿ.
ಹ. ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.